ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 224. ಮೊನ್ನೆ ತಾವೆಲ್ಲ ನೋಡಿದ್ದೀರಿ, ಪ್ರಪಂಚಾದ್ಯಂತ ಸುದ್ದಿಯಾಗಿದೆ. ಅಮೇರಿಕದ ಮಾಜಿ ಅಧ್ಯಕ್ಷರು ಮತ್ತು ಈ ಸಲದ ರಿಪಬ್ಲಿಕನ್ ಪಾರ್ಟಿಯ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ರವರು ಭಾಳ ಕೂದಳೆಯಿಂದ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆ ಬುಲೆಟ್ ಇದೆಯಲ್ಲ, ಅದು ಕಿವಿ ಹಾದು ಹೋಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅತ್ಯಂತ ಸೂಕ್ಷ್ಮವಾಗಿ ಅವರೇನು ಲಕ್ಕು ಅಥವಾ ಏನೋ ಬದುಕಿದ್ದು ಬಹಳ ಸಂತೋಷದ ವಿಷಯ. ಇಲ್ಲಿ ನಾವು ತಿಳ್ಕೋಬೇಕು, ಅಮೇರಿಕದ ಜನಸಂಖ್ಯೆ ಇಡೀ ಪ್ರಪಂಚದ ಜನಸಂಖ್ಯೆಗೆ ಹೋಲಿಸಿದಾಗ ಬರೀ 5% ಮಾತ್ರ ಇದೆ. ಅಂಥ ಒಂದು ದೇಶದಲ್ಲಿ ಸುಮಾರು 55% ಪ್ರಪಂಚದ ಟೋಟಲ್ 55% ಬಂದೂಕುಗಳು ಅಥವಾ ಗನ್ಸ್ಗಳು ಅಲ್ಲಿದ್ದಾವೆ. ಅಂದರೆ ಅರ್ಥ ಮಾಡ್ಕೋಬೇಕು, 43 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಅಮೇರಿಕದಲ್ಲಿ 54 ಕೋಟಿ ಗನ್ಸ್ ಇದೆ ಅಥವಾ ಬಂದೂಕುಗಳಿದೆ. ಮನೆ ಮನೆಗೂ ಕೂಡ ಬಂದೂಕುಗಳು. ಯಾಕಂದರೆ ಅದರಿಂದ ಅವರಿಗೆ ಆದಾಯ ಇದೆ. ಅದಕ್ಕೋಸ್ಕರ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೂಡ ಅಷ್ಟು ಬಂದೂಕು ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆಗಳಿಲ್ಲ. ಇಷ್ಟು ಒಂದು ಬಲಿಷ್ಠ ರಾಷ್ಟ್ರ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಇವತ್ತು ಭಾರಿ ಸಮಸ್ಯೆ ಏನಪ್ಪ ಅಂದರೆ ಅವರಿಗೆ ಈ ಗನ್ನು ಅಥವಾ ಬಂದೂಕೇನೇ ಸಮಸ್ಯೆ. ಯಾಕಂದರೆ ಸಾಮಾಜಿಕ ಭದ್ರತೆ ಇಲ್ಲ. ಯಾರು ವಾಕಿಂಗ್ ಹೋದವರು ವಾಪಸ್ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಯಾರು ಡ್ಯೂಟಿಗೆ ಹೋದವರು ಮನೆಗೆ ವಾಪಸ್ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಆ ದೃಷ್ಟಿನಲ್ಲಿ ವಿಶೇಷವಾಗಿ ಈ ರಾಜಕೀಯ ಹಿಂಸಾಚಾರವನ್ನು ಯಾರು ಹುಟ್ಟಾಕ್ತಾರೆ, ಕೊನೆಗೆ ಹುಟ್ಟಾಕಿರ್ತಕ್ಕಂಥ ಆ ವ್ಯಕ್ತಿಗಳನ್ನೇ ಈ ಹಿಂಸೆ ಅಥವಾ ಬಂದೂಕು ಬಲಿ ತೆಗೆದುಕೊಳ್ತದೆ. ಇದು ಯಾವುದಕ್ಕೂ ಕೂಡ ಈ ಪ್ರಪಂಚದ ಆ ಒಂದು ಸಿಸ್ಟಮ್ ಏನಿದೆ, ಈ ವ್ಯವಸ್ಥೆಯ ಹಿತದೃಷ್ಟಿಯಿಂದ ಈ ಗನ್ ಕಲ್ಚರು ಅಥವಾ ಈ ಬಂದೂಕಿನ ಸಂಸ್ಕೃತಿ ಏನಿದೆ ಅದನ್ನು ನಿಯಂತ್ರಣ ಮಾಡದೇ ಇದ್ದರೆ ಯಾರು ಯಾರಿಗೂ ಕೂಡ ಅಕೌಂಟೆಬಿಲಿಟಿ ಇರೋಲ್ಲ, ಯಾರು ಯಾರಿಗೂ ಕೂಡ ಜವಾಬ್ದಾರಿ ಇಡಲಿಕ್ಕಾಗಲ್ಲ ಮತ್ತು ಯಾರು ಯಾರನ್ನು ಕೂಡ ರಕ್ಷಣೆ ಮಾಡಲಿಕ್ಕಾಗಲ್ಲ. ಆ ದೃಷ್ಟಿಯಲ್ಲಿ ಇದು ದೊಡ್ಡ ಸಂದೇಶ, ಇದು ಇಡೀ ಇಡೀ ಪ್ರಪಂಚಕ್ಕೇ ದೊಡ್ಡ ಸಂದೇಶ ಇದು. ನಾವು ನಮ್ಮ ಇತಿಮಿತಿನಲ್ಲಿ ನಮ್ಮ ಸಾಮಾಜಿಕ ಭದ್ರತೆಯ ಚೌಕಟ್ಟನ್ನು ನಾವು ಭದ್ರಪಡಿಸ್ಕೊಳ್ಳದೇ ಇದ್ದರೆ, ಬರೀ ಬಂದೂಕು ಮೇಲೆ ಮತ್ತು ಬರೀ ಗನ್ಸ್ ಮೇಲೆ ನಾವು ಜೀವನ ಮಾಡ್ತೀವಿ ಅಂತ ಹೇಳಿದರೆ ಮನುಷ್ಯನ ನೆಮ್ಮದಿ ಹಾಳಾಗುತ್ತೆ. ಬರ್ತಾ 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 ಜನಾಂಗೀಯ ಸಮಸ್ಯೆಗಳು ಹೆಚ್ಚು ಹೆಚ್ಚು ಹೆಚ್ಚಾಗಿ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ದಂಗೆ ಆಗ್ತದೆ. ಈ ವಿಚಾರದಲ್ಲಿ ಮೊನ್ನೆ ಆಗಿರ್ತಕ್ಕಂಥ ದುರಂತ ಅದು ಐತಿಹಾಸಿಕ ಮತ್ತು ಅಕ್ಷಮ್ಯ ಅಪರಾಧ. ಆ ದೃಷ್ಟಿಯಲ್ಲಿ ಶಿಕ್ಷೆ ಆಗುತ್ತೆ ಬಿಡಿ ಅವರಿಗೆ. ಆದರೆ ಅಲ್ಟಿಮೇಟ್ಲಿ ಏನು ಈ ವರ್ಷದ ಕೊನೆಯಲ್ಲಿ ಅಮೇರಿಕದಲ್ಲಿ ಎಲೆಕ್ಷನ್ಸ್ ಆಗ್ತಾಯಿದೆ, ಇವರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. That is different thing. ಒಬ್ಬರು ಅಧ್ಯಕ್ಷರು ಬರ್ತಾರೆ, ಒಬ್ಬರು ಸೋಲ್ತಾರೆ, ಬರ್ತಾರೆ, ಅದು ಇದ್ದಿದ್ದೆ. ಆದರೆ ದೇಶ ಮಾತ್ರ ಉಳಿತೈತಲ್ಲ, ಆ ದೇಶದ ಉಳಿವಿಕೆಯ ಹಿತದೃಷ್ಟಿಯಿಂದ ಈ ಗನ್ ಕಲ್ಚರಿಗೆ ಮುಂದೆ ಬರ್ತಕ್ಕಂಥ ಏನು ಅಧ್ಯಕ್ಷರಿರ್ತಾರೆ ಅವರು ಈ ಗನ್ ಕಲ್ಚರಿಗೆ, ಈ ಒಂದು ಬಂದೂಕಿನ ಕಲ್ಚರಿಗೆ ಕಡಿವಾಣವನ್ನು ಹಾಕದೇ ಇದ್ದರೆ ಇದು ಅಮೇರಿಕಕ್ಕೆ ಮೊದಲನೇ ಅಪಾಯ ಆಗುತ್ತೆ ಮತ್ತು ಉಳಿದಿರ್ತಕ್ಕಂಥ ಎಲ್ಲ ದೇಶಗಳಿಗೂ ಕೂಡ, ವಿಶೇಷವಾಗಿ ಯುರೋಪಿಯನ್ ಕಂಟ್ರೀಸ್ಗಳಿಗೆ ಇದು ದೊಡ್ಡ ಸಮಸ್ಯೆ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಎಲ್ಲರಿಗೂ ಶುಭಾಶಯಗಳು.